ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ ಒಂಬತ್ತನೇ ತರಗತಿ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಎಫ್ ಎ ಒನ್ ಪರೀಕ್ಷೆ ಪ್ರಶ್ನೆಪತ್ರಿಕೆಯನ್ನು ಪತ್ರಿಕೆಯನ್ನು ಅದರ ಕೀ ಉತ್ತರಗಳೊಂದಿಗೆ ನೋಡೋಣ ಸೊ ಆಲ್ರೆಡಿ ನಾನು ನೈನ್ತ್ಗೆ ಸಂಬಂಧಪಟ್ಟಂತೆ ಕನ್ನಡದಲ್ಲಿ ಕ್ವೆಶನ್ ಪೇಪರ್ ಹಾಕಿದ್ದೀನಿ ಹಿಂದಿ ಹಾಕಿದ್ದೀನಿ ಎಸ್ ಎಸ್ ಹಾಕಿದ್ದೀನಿ ಇವಾಗ ಇಂಗ್ಲೀಷ್ ಇದೆ ಸೊ ಸೈನ್ಸ್ ಮತ್ತು ಮ್ಯಾಥ್ಸನ್ನು ಕೂಡ ಬೇಗನೆ ನಿಮಗಾಗಿ ಕಾಯ್ತಾ ಇದ್ದಾವೆ ಅವುಗಳನ್ನು ಸಹಿತ ನೋಡಿ ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರ ಅಂತ ಇನ್ನೊಂದು ಸರಿ ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಕ್ವಶನ್ ಪೇಪರನ್ನು ನೋಡುವ ಎಫ್ ಎ ಒನ್ ಎಕ್ಸಾಮ್ ಟ್ವೆಂಟಿ ಟ್ವೆಂಟಿ ಫೈವ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಇದೆ ಕ್ಲಾಸ್ ಇದೆ ಸಬ್ಜೆಕ್ಟ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಮಾರ್ಸ್ ಟ್ವೆಂಟಿ ಟೈಮ್ ಬಂದುಬಿಟ್ಟು ಸಿಕ್ಸ್ಟಿ ಮಿನಿಟ್ಸ್ ಅವ್ರ ಒನ್ ಅವರ್ ಅಂತ ಹೇಳ್ಬೋದು ಮೇನ್ ಒನ್ ಚೂಸ್ ದಿ ಕರೆಕ್ಟ್ ಆನ್ಸರ್ ಇದೆ ಈಚ ಕ್ವಶನ್ ಕ್ಯಾರಿ ಒನ್ ಮಾರ್ಕ್ ಟೋಟಲ್ ಟೂ ಕ್ವಶನ್ ಟೂ ಮಾರ್ಕ್ ಇದೆ ಸೊ ಪ್ರಶ್ನೆ ಒಂದು ಚೂಸ್ ಕರೆಕ್ಟ್ ಕ್ವಶನ್ ಟೈಗಿತ್ತು ದೇ ಡಿಡ್ ನಾಟ್ ಹೀಡ್ ಮೈ ವರ್ಡ್ ಅಂತ ಇದೆ ಸೊ ಆಪ್ಷನ್ ಎ ಡೂ ದೇ ಆಪ್ಷನ್ ಡಿ ಡೋಂಟ್ ದೇ ಆಪ್ಷನ್ ಡಿ ರಿಡರ್ಟ್ ದೇ ಆಪ್ಷನ್ ಡಿ ಡಿಡ್ ದೇ ಸೊ ಡಿಡ್ ನಾಟ್ ದೇ ಅಂತ ಇದೆ ಸೊ ಹೀಗಾಗಿ ನೆಗೆಟಿವ್ ಇದೆ ಸೊ ಪಾಸಿಟಿವ್ ಮಾಡಿದರೆ ಆಪ್ಷನ್ ಡಿ ಡಿಡ್ ದೇ ಅಂತಕ್ಕಂಥದ್ದೇ ಬರ್ತದೆ ಇಷ್ಟು ಈಸಿ ಇತ್ತು ಮುಂದಿನ ಪ್ರಶ್ನೆ ಒಂದು ಲ್ಯಾಂಗ್ವೇಜ್ ಫಂಕ್ಷನ್ ಇತ್ತು ಮೇ ಐ ಇನ್ ಸರ್ ಅಂತ ಕೇಳಿದ್ದಾರೆ ಹಾಗಾದ್ರೆ ಇದೇನು ಆರ್ಡರ್ ರಿಕ್ವೆಸ್ಟ ಸೀಕಿಂಗ್ ಪರ್ಮಿಷನ್ ಅಫರಿಂಗ್ ಹೆಲ್ಪ್ ಸೊ ಮೇ ಐ ಇನ್ ಸರ್ ಅಂತ ಇದೆ ಮೇ ಐ ಇದೆ ಸೊ ಹೀಗಾಗಿ ಇದೇನಾಗ್ತದೆ ಸೀಕಿಂಗ್ ಪರ್ಮಿಷನ್ ಅಂತಕ್ಕದ್ದು ರೈಟ್ ಆನ್ಸರ್ ಆಗ್ತದೆ ಇನ್ನು ಡೂ ಆ್ಯಸ್ ಡೈರೆಕ್ಟೆಡ್ ಬಿಲವ್ ಅಂತ ಕೇಳಿದರು ಸೊ ಟು ಕ್ವಶನ್ಸ್ ಇದಾವೆ ಈಚ ಕ್ವಶನ್ ಕ್ಯಾರಿ ಒನ್ ಮಾರ್ಕ್ ಟೂ ಕ್ವಶನ್ ಟೂ ಮಾರ್ಕ್ ಪ್ರಶ್ನೆ ಮೂರು ಚೂಸ್ ದ ಕರೆಕ್ಟ್ ಕೊಲ್ಯಾಕೇಟಿವ್ ವರ್ಡ್ ಕೇಳಿದ್ದಾರೆ ಸನ್ ಅಂತ ಇದೆ ಸೊ ಸನ್ ಜೊತೆಯಾಗಿರ್ತಕ್ಕಂಥದ್ದು ಸನ್ ರೈಸ್ ಅಂತೀವಿ ಸೊ ರೈಸ್ ಇಸ್ ದ ಕೊಲ್ಯಾಕೇಟಿವ್ ವರ್ಡ್ ಪ್ರಶ್ನೆ ನಾಲ್ಕು ಐಡೆಂಟಿಫೈ ದ ಪಾರ್ಟ್ಸ್ ಆಫ್ ಸ್ಪೀಚ್ ಕೇಳಿದ್ದಾರೆ ದ ಕಿಂಗ್ ಮೆಟ್ ದ ವೈಸ್ ಹರ್ಮಿಟ್ ಅಂತಿದೆ ವೈಝ್ ಅನ್ನೋದು ಏನು ಹೇಳ್ತದಪ್ಪ ಅಂದ್ರೆ ಅಡ್ಜೆಕ್ಟಿವ್ ಅಂತಕ್ಕಂಥದ್ದು ರೈಟ್ ಆನ್ಸರ್ ಬರ್ತದೆ ಮುಂದೆ ದ ಫಾಲೋವಿಂಗ್ ಪ್ಯಾರಾಗ್ರಫ್ ಹ್ಯಾಸ್ ಟೂ ಎರರ್ಸ್ ಎಡಿಟ್ ದ ಪ್ಯಾರಾಗ್ರಾಫ್ ಆ್ಯಂಡ್ ರಿರೈಟ್ ಇನ್ ದ ಆನ್ಸರ್ ಬುಕ್ಲೆಟ್ ಕ್ಲೋಸಸ್ ಆರ್ ಗೀವನ್ ಅಂತ ಕೇಳಿದ್ದಾರೆ ಸೊ ಇಲ್ಲಿ ಎರಡು ಎರರ್ ಇದಾವೆ ಸೊ ಫಸ್ಟ್ ಸೆಂಟೆನ್ಸ್ ನೋಡಿ ಫೆನ್ ನಕುಲಾ ಡಿಡ್ ನಾಟ್ ರಿಟರ್ನ್ ಫಾರ್ ಅ ಲಾಂಗ್ ಟೈಮ್ ಯುದಿಷ್ಠರ ಸೆಂಟ್ ಸಹದೇವ ಟು ಸಿ ವಾಟ್ ದ ಮ್ಯಾಟರ್ ವಾಸ್ ಏನು ಕೇಳಿದ್ರು ಕ್ಯಾಪಿಟಲ್ ಲೆಟರ್ ಟು ಬಿ ಕರೆಕ್ಟೆಡ್ ಅಂತ ಕೇಳಿದರು ಎನ್ ಅಂತಕ್ಕಂಥದ್ದು ಸ್ಮಾಲ್ ಅದ ಸೊ ನೌನ್ಸ್ ಎಲ್ಲ ಕ್ಯಾಪಿಟಲ್ದಿಂದ ಸ್ಟಾರ್ಟ್ ಆಗ್ತವೆ ಅದನ್ನು ಕುಲ ಎನ್ ಅಂತ ಬರೆದ್ರೆ ಕರೆಕ್ಟ್ ಆಗ್ತದೆ ಇನ್ನು ವರ್ಬ್ ಫಾರ್ಮ್ ಕರೆಕ್ಟ್ ಮಾಡಲಿಕ್ಕೆ ಕೇಳಿದ್ದಾರೆ ಸೊ ವರ್ಬ್ ಫಾರ್ಮ್ ಕರೆಕ್ಟ್ ಮಾಡಿದಾಗ ಏನಾಗ್ತದಪ್ಪ ಅಂತಂದ್ರೆ ಅಲ್ಲಿ ಸೆಂಟ್ ಅಂತದ ಸೊ ಅದೇನಾಗಬೇಕಾ ಅಂದ್ರೆ ಸೆಂಟ್ ಅಂತಕ್ಕಂಥದ್ದು ಆಗಬೇಕು ಮುಂದಿನ ಪ್ರಶ್ನೆ ಎಸ್ ಆನ್ಸರ್ ದಿ ಫಾಲೋವಿಂಗ್ ಕ್ವಶನ್ಸ್ ಅಂತ ಕೇಳಿದ್ದಾರೆ ಟು ಕ್ವಶನ್ಸ್ ಇದ್ದಾವೆ ಈಚ ಕ್ವಶನ್ ಕ್ಯಾರಿ ಟೂ ಮಾರ್ಕ್ಸ್ ಸೊ ಟೋಟಲಿ ಫೋರ್ ಮಾರ್ಕ್ ಇಲ್ಲಿ ಬರ್ತದೆ ಸೊ ಪ್ರಶ್ನೆ ಆರಿತ್ತು ಎಸ್ ಹೂ ವಾಸ್ ಯಕ್ಷಾ ವೈ ಡಿಡ್ ಹಿ ಟೇಕ್ ದ ಫ್ರಮ್ ಆಫ್ ಡಿಯರ್ ಆ್ಯಂಡ್ ಯಕ್ಷಾ ಅಂತ ಕೇಳಿದರು ಯಕ್ಷ ವಾಸ್ ದ ಯಮಾ ದ ಲಾರ್ಡ್ ಆಫ್ ಡೆತ್ತ ಹಿ ಹ್ಯಾಡ್ ಟೇಕನ್ ದ ಫಾರ್ಮ್ ಆಫ್ ದ ಡೀರ್ ಆ್ಯಂಡ್ ಯಕ್ಷಾ ಸೊ ದ್ಯಾಟ್ ದ ಮೈಂಡ್ ಸಿ ಹಿ ಸನ್ ಯುಧಿಷ್ಠರ ಆ್ಯಂಡ್ ಟೆಸ್ಟ್ ಹಿಮ್ ಅಂತಕ್ಕದ್ದನ್ನು ಬರೆದ್ರೆ ಸಾಕು ಇನ್ನು ನೆಕ್ಸ್ಟ್ ಕ್ವೆಶನ್ ಕೇಳಿದರು ವೈ ಹ್ಯಾಸ್ ಅರುಣಾ ಟರ್ನ್ಡ್ ಆಸ್ ಅ ನಾನ್ ಕನ್ಫರ್ಮಿಸ್ಟ್ ಅಂತ ಕೇಳಿದ್ದಾರೆ ಸೊ ಆನ್ಸರ್ ನೋಡಿ ಅರುಣಾ ವಾಜ್ ಬೋರ್ನ್ ಇನ್ ಟು ಎನ್ ಆರ್ಥೋಡಾಕ್ಸ್ ಹಿಂದೂ ಬೆಂಗಾಲಿ ಫ್ಯಾಮಿಲಿ ಇನ್ ನೈನ್ಟೀನ್ ನಾಟ್ ನೈನ್ ಎಟ್ ಕಲ್ಕಾ ಇನ್ ಹರಿಯಾಣ ಅರುಣಾ ಬ್ರೋ ಕನ್ವೆನ್ಷನ್ ಎಟ್ ದ ಏಜ್ ಆಫ್ ನೈನ್ಟೀನ್ ಟು ಮ್ಯಾರಿ ಅಸಫ್ ಅಲಿ ಪೊಮಿನೆಂಟ್ ಫಿಗರ್ ಇನ್ ದ ಫ್ರೀಡಮ್ ಸ್ಟ್ರಗಲ್ ಆ್ಯಂಡ್ ಟ್ವೆಂಟಿ ಇಯರ್ಸ್ ಸರ್ ಸೀನಿಯರ್ ಸೊ ಶಿ ವಾಸ್ ಟರ್ಮ್ಡ್ ಅ ನಾನ್ ಕಾರ್ಫರ್ ಮಿಸ್ಟ್ ಅಂತಕ್ಕದ್ದನ್ನು ಬರೆದ್ರೆ ಸಾಕು ಒಂದು ತ್ರೀ ಮಾರ್ಕ್ಸ್ ಕ್ವಶನಲ್ಲಿ ನಿಮಗೆ ಖಂಡಿತವಾಗಿ ಉಪಗುಪ್ತದ ಸಮರಿಗಳನ್ನು ಕೇಳಿ ಕೇಳ್ತಾರೆ ಲಾಂಗ್ ಕ್ವಶನ್ಸಲ್ಲಿ ಸೊ ಚೆನ್ನಾಗಿಲಿರ್ತಕ್ಕಂಥ ಒಂದು ಎಂಟತ್ತು ಸಾಲಗಳನ್ನ ಬಯಟಾಕಿ ಅದು ನಿಮಗೆ ಮೂರು ಎಕ್ಸಾಮ್ ಮೂರು ಅಂಕಕ್ಕೂ ಕೂಡ ಏನಾಗ್ತದಪ್ಪ ಅಂತಂದ್ರೆ ಖಂಡಿತವಾಗಿಯೂ ಬರ್ತದೆ ಉಪಗುಪ್ತಾ ಈಸ್ ಅ ಪೋಯಮ್ ದ್ಯಾಟ್ ಇಟ್ ಟೆಲ್ಸ್ ದ ಸ್ಟೋರಿ ಆಫ್ ಯಂಗ್ ಮಾಂಕ್ ನೇಮ್ಡ್ ಉಪಗುಪ್ತಾ ಹೂ ಲಿವ್ ಡ್ಯೂರಿಂಗ್ ಟೈಮ್ ಆಫ್ ಬುದ್ಧ ದ ಪೋಯಮ್ ಬಿಗೇನ್ಸ್ ವಿತ್ ಉಪಗುಪ್ತಾ ಸ್ಲೀಪಿಂಗ್ ಔಟ್ಸೈಡ್ ದ ಸಿಟಿ ವಾಲ್ಸ್ ಆಫ್ ಮಥುರಾ ವೆನ್ ಹೀ ಸಡನ್ಲಿ ಅವೇಕನ್ಸ್ ಬೈ ದ ಟ್ವಿಂಕ್ಲಿಂಗ್ ಆಂಕ್ಲರ್ಸ್ ಹಿ ಸೀಸ್ ಡಾನ್ಸಿಂಗ್ ಗರ್ಲ್ ಹೂ ಇನ್ವೈಟ್ಸ್ ಹಿಮ್ ಟು ಹರ್ ಹೌಸ್ ಬಟ್ ಹಿ politely refuses a year later when upagupta was walking the same place he finds the same woman laying sick with small fox he confirms her moistens her lips with water and smears her body with sandal bomb the woman asks upagupta who he who he is and he tells her that he is one of who had promised to her when the time was right the poem portrays the ಕಂಪ್ಯಾಶನ್ ಆ್ಯಂಡ್ ಹ್ಯುಮ್ಯಾನಿಟಿ ಆಫ್ ವೆಂಗ್ಮಾಗ್ ದಿಸ್ ಪೋಯಮ್ ರಿಮೈಂಡ್ಸ್ ಆಫ್ ದ ಇಂಪಾರ್ಟೆನ್ಸ್ ಆಫ್ ಕಂಪ್ಯಾಷನ್ ಆ್ಯಂಡ್ ಕೈಂಡ್ನೆಸ್ ಟುವರ್ಡ್ಸ್ ಅದರ್ಸ್ ಈವನ್ ಇನ್ ದ ಪ್ಲೇಸ್ ಆಫ್ ಇಲ್ನೆಸ್ ಆ್ಯಂಡ್ ಸಫರಿಂಗ್ ಅಂತ ಬರೆದ್ರೆ ಸಾಕು ಒಂದು ಆರ್ ಸಿ ಕೇಳಿದ್ದಾರೆ ಸೊ ವೆರಿ ಈಸಿಯಾಗಿರ್ತಕ್ಕಂಥದ್ದಿತ್ತು ತ್ರೀಮಾರ್ಗೆ ಸೆಂಟೆನ್ಸ್ ನೋಡಿ ಲೆಟ್ ಮೀ ಟೇಕ್ ದ ಸ್ಪೇಡ್ ಆ್ಯಂಡ್ ವರ್ಕ್ ಇನ್ ಯುವರ್ ಪ್ಲೇಸ್ ಅಂತ ಕೇಳಿದರು ಹೂ ಸೇಡ್ ದಿಸ್ ಅಂತ ಕೇಳಿದ್ದಾರೆ ಸೊ ದ ಕಿಂಗ್ ಸೇಡ್ ದಿಸ್ ಹೂ ವಾಝ್ ಇಟ್ ಸೇಡ್ ಟು ಕೇಳಿದ್ದಾರೆ ದ ಹರ್ಮಿಟ್ ನೆಕ್ಸ್ಟ್ ವಾಟ್ ಈಸ್ ದ ವರ್ಕ್ ರೆಫರ್ಡ್ ಹಿಯರ್ ಅಂತ ಕೇಳಿದರು ಡಿಗ್ಗಿಂಗ್ ದ ಗ್ರೌಂಡ್ ನೀವು ನೀವೇನು ಮಾಡಬೇಕಾಗಿತ್ತು ಬರೀಬೇಕಿತ್ತು ಇನ್ನು ಲಾಸ್ಟ್ ಫೋರ್ ಮಾರ್ಕ್ಸ್ಗೆ ಗ್ರಿಟ್ಫುಲ್ನೆಸ್ನಿಂದ ನಿಮಗೆ ಖಂಡಿತವಾಗಿ ಕೇಳ್ತಾರೆ ಐ ಎಮ್ ನಿಂದ ನಿಯರ್ವರೆಗೆ ನೀವು ಬೈಟ್ ಮಾಡಬೇಕಿತ್ತು ಐ ಆಮ್ ಗ್ರಿಟ್ಫುಲ್ ಫಾರ್ ದ ಐಸ್ ವಾಟ್ ಐ ಕ್ಯಾನ್ ಸಿ ದ ಆಕ್ಟಿವಿಟೀಸ್ ದ್ಯಾಟ್ ಕ್ಯಾನ್ ಬಿ ಡನ್ ಬೈ ಮೀ ಐ ಆಮ್ ಗ್ರಿಟ್ಫುಲ್ ಫಾರ್ ದ ಇಯರ್ಸ್ ದ್ಯಾಟ್ ಐ ಮೇ ಹಿಯರ್ ದ ಸೋಬಿಂಗ್ ಆಫ್ ದೋಸ್ ಹೋ ನೀಡ್ ಮೀ ನಿಯರ್ ಅಂತಕ್ಕಂಥದ್ದು ಇತ್ತು ಇಷ್ಟಿತ್ತು ಸ್ನೇಹಿತರೆ ಒಂಬತ್ತನೇ ತರಗತಿಯ ಇಂಗ್ಲೀಷ್ನಲ್ಲಿ ಫಸ್ಟ್ ಎಫ್ ಎಗೆ ಕ್ವಶನ್ ಪೇಪರ್ನ ಆಗಿ ಹಾಕಿದ್ದೀನಿ ಸೊ ಎಷ್ಟು ಪಾಠಗಳು ಬರ್ತಾವಲ್ಲ ಅದರದ್ದು ಖಂಡಿತವಾಗಿ ತಾವೇನು ಮಾಡಿ ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ಗಳನ್ನು ಕೊಟ್ಟಿದ್ದೀನಿ ಸೊ ಅವುಗಳನ್ನು ಹೋಗಿ ಪಾಠಗಳ ವಾಚ್ಗಳನ್ನು ನೋಡಿ ಅಂತ ಹೇಳ್ತಾ ಸೊ ಇಲ್ಲಿಯವರೆಗೆ ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು ವಾಟ್ಸಪ್ ಗ್ರೂಪ್ ಇದೆ ಮತ್ತು ಟೆಲಿಗ್ರಾಮ್ ಗ್ರೂಪ್ ಇದೆ ಸೊ ಲಿಂಕನ್ನು ಕೊಟ್ಟಿದ್ದೀನಿ ಅದರಲ್ಲಿ ಇದ್ರ ವರ್ಕಿಂಗ್ ಪಿ ಡಿಗಳ ಪಿ ಡಿ ಎಫ್ಗಳನ್ನು ನಾನು ಶೇರ್ ಮಾಡಿಸ್ತೀನಿ ಸೊ ಇವಾಗ ನಾನೇನು ವೀಡಿಯೋ ಮಾಡಿದ್ದೀನಲ್ಲ ಈ ವಿಡಿಯೋದ ವರ್ಕಿಂಗ್ ಪಿ ಡಿ ಎಫ್ಗಳನ್ನು ನಿಮಗೆ ಸಿಗ್ತವೆ ಅಲ್ಲಿನೂ ಕೂಡ ನೀವು ಯುಟಿಲೈಸನ್ನು ಮಾಡ್ಕೊಳ್ಬೋದು ಓಕೆನಾ ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ಸೊ ನಾನು ಸಿಗ್ತೀನಿ ಹೊಸ ವೀಡಿಯೋದಲ್ಲಿ ಸೊ ಎಲ್ಲಾ ವಿಡಿಯೋಗಳನ್ನು ಹಾಕಿದ್ದೀನಿ ಸೊ ಕನ್ನಡ ಕ್ವಶನ್ ಪೇಪರ್ ನೋಡಿ ಹಿಂದಿ ನೋಡಿ ಎಸ್ ಎಸ್ ನೋಡಿ ಇವಾಗ ಇಂಗ್ಲಿಷ್ ಇದೆ ಸೈನ್ಸ್ ಮ್ಯಾಥ್ಸ್ ಅಲ್ಲಿ ಕೂಡ ಬೇಗನೆ ಕೂಡ ಅದನ್ನು ಕೂಡ ಕೊಡ್ತಾರೆ ಇದು ಮಾಡಲ್ ಇದೆ ಬಟ್ ಸೇಮ್ ಪೌಟರ್ ಅಲ್ಲಿ ನಿಮ್ಗೆ ಏನಾಗಬಹುದು ಬರಬಹುದು ಇಲ್ಲಿರ್ತಕ್ಕಂಥ ಕ್ವಶನ್ಸ್ ಗಳು ರಿಪೀಟ್ ಆಗ್ತಾ